ಹಲೋ ಫ್ರೆಂಡ್ಸ್, ಇವತ್ತು ಏನಪ್ಪ ಅಂದರೆ ನನ್ನ ಕೆಲಸದಲ್ಲಿ ಒಂದು ಕಡೆ ಅಂದರೆ ಮಲ್ಲೇಶ್ವರಂ ಹೋಗಿದ್ದೆ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನಪ್ಪ ಅಂದರೆ ಅದು ಪಾರ್ಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನಂದರೆ ಅಲ್ಲಿ ಯಾವುದೋ ಹುಳಗಳು ಓಡಾಡ್ತಾಯಿತ್ತು. ಅದು ಏನಂತ ನನಗಂತೂ ಗೊತ್ತಾಗಿಲ್ಲ. ನಮ್ಮ ಸರ್ನ ಕೇಳಿದ್ದಕ್ಕೆ ಅದನ್ನು ಕಪ್ಪರ್ ಚಿಟ್ಟಿ ಅಂದರು. ಅದನ್ನು ಈ ಥರ ಏನಾದರೂ ಮುಟ್ಟಿದ್ರೆ ಅದು ಫುಲ್ಲು ಕ್ಲೋಸ್ ಆಗಿಬಿಡ್ತಿತ್ತು. ನಿಮ್ಗೆ ಅದೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದು ನೋಡಿ, ಯಾವುದೋ ಒಂದು ಬೆಕ್ಕು ಬಂದುಬಿಟ್ಟು ಒಂದು ಇಲಿನ ಮರ್ಡ್ರ್ ಮಾಡಿಬಿಟ್ಟು ಎತ್ತಿ ಎತ್ತಿ ಆಟ ಆಡಿಸ್ತೈತೆ. ಫುಲ್ಲು ಫ್ಲೈಟಲ್ಲಿ ಫ್ಲೈಟ್ ಕೆಳಗಡೆ ಲ್ಯಾಂಡ್ ಆದಂಗೆ ಎತ್ತಿ ಎತ್ತಿ ಬಿಸಾಕ್ತಾಯಿತ್ತು. ಅದಂತೂ ಇದನ್ನು ನೋಡೇ ಅನಿಸುತ್ತೆ, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂತ ಹೇಳಿದ್ದಿದ್ದು ಗಾದೆ. ಅದನ್ನು ನೋಡಿಬಿಟ್ಟು ಒಂಚೂರು ವೀಡಿಯೋ ಮಾಡೋಣ ಅಂತ ಹತ್ರ ಹೋಗ್ತಿದ್ದಂಗೆ ಅದು ಅದ್ರ ಊಟನೇನೋ ಕಿತ್ಕೊಂಡ್ಬಿಡ್ತಾರೆ ಅನ್ನೋ ಥರ ಎತ್ಕೊಂಡು ಓಡ್ತಾಯಿತ್ತು ಆ ಕಡೆ. ಅದಾದಮೇಲೆ ಆದರೂ ಬಿಟ್ಟಿಲ್ಲ, ನೋಡ್ತಾನೆ ಇತ್ತು ನಾವೇನು ಮಾಡ್ತೀವೋ ಅಂತ. ಅದ್ರ ಪಾಡ್ಗದು ಸುಮ್ಮನೆ ಆಟಾಡ್ಕೊಂಡಿತ್ತು, ಏನೂ ಹಾರ್ಮ್ ಮಾಡಿಲ್ಲ. ಅದ್ರ ಪಾಡ್ಗೆ ಅದು ತಿಂಡಿನ ಎತ್ಕೊಂಡು ಸುಮ್ಮನೆ ಆ ಕಡೆ ಹೋಗ್ಬಿಡ್ತು. ಅದಾದಮೇಲೆ ಏನಪ್ಪ ಅಂದರೆ ಹೀಗೆ ಕೂತಿರ್ಬೇಕಾದ್ರೆ ತಿರ್ಗಾ ಎಷ್ಟೊಂದು ಇದು ಓಡಾಡ್ತಾ ಇತ್ತು. ಇದನ್ನು ನಮ್ಮ ಸರ್ ಕಪ್ಪರ್ಚಿಟ್ಟೆ ಅಂದರು. ಆದರೆ ಇನ್ನು ಕೆಲವರು ಸಾವಿರ ಕಾಲು ಅಂತ ಕರೀತಾರಂತೆ. ಅದನ್ನು ನಮ್ಮಮ್ಮ ಹೇಳಿದ್ರು. ನಿಮಗೇನಾದರೂ ಗೊತ್ತಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಅದನ್ನು ಏನಂತ ನೀವು ಕರಿತೀರಾ ಅಂತ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತ. ಎಲ್ಲ ಕಡೆಯೂ ಇತ್ತು. ಆಮೇಲೆ ಇದು ನೋಡಿ, ಅಂಬರೀಷ್ ಸರ್ ಅವ್ರ ಮನೇಲಿ ಇದ್ದಿದ್ದು ನಾಯಿ ಥರನೇ ಇತ್ತು, ಕನ್ವರ್ ಅಂತ ಇತ್ತಲ್ಲ, ಸೊ ಅದೇ ಥರನೇ ಇತ್ತು. ಇದಕ್ಕಿನ್ನ ಒಂದು ವರ್ಷ ಏನೂ ತುಂಬಿಲ್ವಂತೆ, ಆದ್ರೆ ನೋಡಿ ಎಷ್ಟು ರಾಡಾಗಿದೆ ಅಂತ. ಅದ ಹೆಸರು ಬಂದುಬಿಟ್ಟು ಚೆರ್ರಿ ಅಂತೆ, ಹೆಣ್ಣಾಯಿ. ಏನೋ ಅವ್ರ ಓನರ್ನ ಬಿಟ್ಟು ಹೋಗ್ತಾನೆ ಇರಲಿಲ್ಲ. ಬಾ ಬಾ ಅಂದರೂ ಕೂಡ ಅಲ್ಲೇ ಕೂತಿತ್ತು. ಸುಮ್ಮನೆ ಅದು ನೋಡಿದ್ರೇ ಭಯ ಆಗ್ತಿತ್ತು. ಮಾತಾಡ್ಸೋಕ್ಕೋದೆ ನನಗೆ ಬೌ ಅಂದ್ಬಿಡ್ತು, ಸುಮ್ಮನೆ ಆಗ್ಬಿಟ್ಟೆ. ಅದಾದಮೇಲೆ ಇನ್ನೊಂದು ಸ್ವಲ್ಪ ಸುಮ್ಮನೆ ಕೂತಿದ್ರೆ ಇನ್ನೊಂದು ಬೆಕ್ಕು ಬಂತು. ಅದು ನೋಡೋಕ್ಕಂತೂ ಫುಲ್ಲು ಪ್ಯೂರ್ ಬ್ಲ್ಯಾಕು, ಕತ್ಲಲ್ಲೂ ಕೂಡ ಕಾಣಲ್ಲ. ಅದಂತೂ ನನ್ನೇ ಗುರಾಯಿಸ್ತಾ ಇತ್ತು. ಮಾತಾಡ್ಸೋಣ ಅಂತ ಹೋದೆ ಹತ್ರಕ್ಕೆ, ಕರೆದ್ರೂ ಕೂಡ ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಅದು ಮೇಲೆ ಅಳಿಲು ಓಡಾಡ್ತಾ ಇತ್ತು ಮರದಲ್ಲಿ, ಅದನ್ನು ನೋಡ್ಕೊಂಡು ಕೂತಿತ್ತು. ಎಷ್ಟು ಇದಾಗಿ ನೋಡ್ತಿತ್ತಪ್ಪ ಅಂದರೆ ಅದನ್ನೇ ಏನೋ ಇಟ್ಕೊಂಡು ತಿಂದೇ ಬಿಡ್ತೀನಿ ನಾನು ಅನ್ನೋ ರೇಂಜಲ್ಲಿ ಕುತ್ಕೊಂಡು ನೋಡ್ತಾ ಇತ್ತು. ಅದಾದಮೇಲೆ ಗೊತ್ತಾಯ್ತು ಅದಕ್ಕೆ ಅಳಿಲ್ನ ನನ್ನ ಕೈಲಿ ಹಿಡಿಯೋಕ್ಕಾಗಲ್ಲ ಅಂತ. ಆಮೇಲೆ ಹೋಗಿ ಸೈಲೆಂಟಾಗಿ ಸೈಡಲ್ಲಿ ಹಾಗೆ ಕೂತಿತ್ತು. ಇಷ್ಟು ಫ್ರೆಂಡ್ಸ್ನ ಇವತ್ತು ನಾನು ಮೀಟ್ ಮಾಡಿದೆ. ನನ್ನ ಈ ವಿಡಿಯೋ ನಿಮ್ಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ಥರನೇ ನಾನು ಇನ್ನೂ ಯಾವ ಯಾವ ಫ್ರೆಂಡ್ಸ್ನ ಮೀಟ್ ಮಾಡ್ತೀನೋ ಅದ್ರ ಮೇಲೆ ವೀಡಿಯೋ ಮಾಡ್ತೀನಿ. See you in next video.